ತಿರುಪತಿಗೆ ಬರೋರು ಈ ಒಂದು ಶ್ರಾವಣ ಮಾಸ ಮುಗಿದ ಮೇಲೆ ಬರಬೇಕಂತ ನನ್ನ ಪ್ರಕಾರ ಅನಿಸುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ರಶ್ ಇದೆ, ಅದರಲ್ಲಿ ಮಳೆ ಬೇರೆ ಬರ್ತಾ ಇದೆ. ಬೆಳಗ್ಗೆ ಮತ್ತು ಸಾಯಂಕಾಲ ಅಂತೂ ಕಂಪಲ್ಸರಿ ಮಳೆನೇ ಬರ್ತಾ ಇದೆ. ನಾನು ಎರಡು ಮೂರು ದಿನ ಇದ್ದೆ, ಸೊ ಮಳೆ ಬಿಡ್ತಾ ಇಲ್ಲ ಮತ್ತು ರಶ್ ಇದೆ ತುಂಬಾ. ನಾರ್ಮಲ್ ಡೇಸ್ಗಿಂತ ಇವಾಗ ಶ್ರಾವಣ ಮಾಸ ಅಲ್ಲ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ವೆಹಿಕಲ್ ಬರಲು ಟ್ರಾಫಿಕ್ಕು ಮತ್ತು ಜನನೂ ಕೂಡ ಅಷ್ಟು ಬರ್ತಾ ಇದ್ದಾರೆ. ನಾವು ಮೇಲುಗಡೆ ಹೋಗ್ಬೇಕಂದ್ರೆ ಬಸ್ ಸ್ಟ್ಯಾಂಡ್ಲಿಂದ ಇಲ್ಲಿ ಬರ್ಬೇಕಂದ್ರೆ ನನಗೆ ನಲ್ವತ್ತು ನಿಮಿಷ ತೊಗೊಂಡಿದ್ದೆ. ಅಲಿಪಿರಿ ಚೆಕ್ಕಿಂಗ್ ಪಾಯಿಂಟಿಗೆ ಬರ್ಬೇಕಂದ್ರೆ ನಲ್ವತ್ತು ನಿಮಿಷ ಟೈಮ್ ತೊಗೊಂಡೆ. ಅಷ್ಟೊಂದು ರಶ್ ಇದ್ದಾವೆ ಗಾಡಿಗಳು, ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ವೆಹಿಕಲ್ಲು ಮತ್ತು ಟ್ರೈನ್ಗಳಿಂದ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹಾಗಾಗಿ ಒಂದು ಶ್ರಾವಣ ಮಾಸ ಮುಗಿದ ಮೇಲೇ ಬರಬೇಕು. ಇವಾಗ ಚೆಕಿಂಗ್ ಪಾಯಿಂಟ್ ಕಡೆ ಹೋಗ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡಿಂದ ನಲ್ವತ್ತು ನಿಮಿಷ ತೊಗೊಂಡಿದ್ದೀವಿ ಈಗ ನಮ್ಮ ಚೆಕಿಂಗ್ ಪಾಯಿಂಟ್ ಕೇವಲ ಒಂದು ಎರಡು ಮೂರು ಕಿಲೋಮೀಟ್ರಿಗೆ.
ಏನು ಸಣ್ಣಗದ್ಲೆಲ್ಲ ಫಂಕ್ಷನ್
ಇವಾಗ ನೋಡಿ ಎಷ್ಟು ಚೆಕಿಂಗ್ ಪಾಯಿಂಟ್ ಎಷ್ಟು ದೂರ ಇದೆ, ಟ್ರಾಫಿಕ್ ನೋಡಿ ಎಲ್ಲಿಂದ ಆಗಿದೆ ಅಂತ, ಎಷ್ಟು ಬೈಕು ಎಷ್ಟು ಕಾರುಗಳು ನಿಂತಿದ್ದಾವೆ ನೋಡ್ಕೊಳ್ಳಿ.
ಫಂಕ್ಷನ್ ಇರ್ತಾರೆ ಅಷ್ಟೇ ಜೀವ.
ತುಂಬ ಅಂದರೆ ತುಂಬಾ ರಶ್ ಇದೆ. ವೆಹಿಕಲ್ ತೊಗೊಂಡು ಬರಬೇಡಿ, ಬಂದರೆ ನೀವು
ಗಾಡಿ ಎಷ್ಟು ನಿಂತಾವ ಇಲ್ಲಿ. ಹ್ಮ್.
ಟ್ರೈನಿಗೆ ಬನ್ನಿ, ಇಲ್ಲಾಂದರೆ ಫ್ಲೈಟಿಗೆ ಬನ್ನಿ. ಯಾಕಂದ್ರೆ ನಾನು ಕಾರಲ್ಲಿ ಬಂದು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಬೇಸರ ಆಗಿಬಿಡ್ತು, ಯಾಕಪ್ಪ ಕಾರ್ ತೊಗೊಂಡ್ಬಂದೆ ಅಂತ ನನಗೆ ಅನಿಸ್ತು.
ಅಲ್ಲಿ ಪಿರಿ ಚೆಕಿಂಗ್ ಪಾಯಿಂಟ್ ನೋಡಿ.
ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೋಡಿ ಚೆಕಿಂಗ್ ಪಾಯಿಂಟ್ ಎಲ್ಲಿದೆ, ಸೆಕ್ಯೂರಿಟಿ ಚೆಕ್ ಮಾಡೋದು. ಸೊ ಇಲ್ಲಿಂದನೇ ಕ್ಯೂ ನಿಂತಿದೆ, ಅರ್ಥ ಮಾಡ್ಕೊಳ್ಳಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಕಾರ್ ಯಾಕಪ್ಪ ತಂದಿದ್ದೀನಿ ಅಂತ. ಸೊ ಏನು ಮಾಡಬೇಕಾಗಲ್ಲ, ಬಂದಿದ್ದೀನಿ, ಸೊ ಅನುಭವಿಸ್ಬೇಕು. ಯಾಕಂದರೆ ಶ್ರಾವಣ ಮಾಸ ಅಲ್ಲ, ಸೊ ಅದರಲ್ಲೂ ಶನಿವಾರ ಮತ್ತು ಸಂಡೇ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಶನಿವಾರ ಸಂಡೇ ಮಾತ್ರ ಬರೋಕ್ಕೆ ಹೋಗಬೇಡಿ. ನಾರ್ಮಲ್ ಡೇಸ್ ಬಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರದಾಗ ಬನ್ನಿ. ಶನಿವಾರ ಸಂಡೇ ಮಾತ್ರ ಬರೋಕ್ಕೆ ಹೋಗಬೇಡಿ. ಹಾಗೆ ಅಲ್ಲಿ ಉಂಡಿ ಕೊಡೋಲ್ಲಿ ಕೂಡ ಸ್ವಲ್ಪ ರೂಲ್ಸ್ ಚೇಂಜ್ ಮಾಡಿದ್ದಾರೆ.
ಅಲ್ಲಿ ಮಾಡೋಣ.
ಒಬ್ಬರಿಗೆ ಎರಡು ಉಂಡಿ ಮಾತ್ರ.